ನೋಡ, ಆಳುಗಳು ಸರಿಯಾಗಿ ಕೆಲಸನ ಮಾಡಂಗಿಲ್ಲ. ಆ ಕಡೆ ಈ ಕಡೆ ಹೆಂಗ್ ಹೋದಾರ ನೋಡ. ನೀರಿನ ಡ್ರಿಪ್ ಚಾಲು ಮಾಡತ್ ಹೇಳಿ ನೀರು ಬಿಟ್ಟಿಲ್ಲ. ಎಲ್ಲಿ ಹಾಳಾಗಿ ಹೋಗ್ಯಾರ ಯಾಂಬಲ್ಲ. ನಾವು ಕೆಲಸ ನಾವು ಇರ್ಲಿಕ್ಕರೆ ಕೆಲಸನ ಮಾಡಂಗಿಲ್ಲ ಹೊಲದಾಗ. ಹೇಳಿದಟ್ಟಾರ ಪಗಾರ ಕೊಡ್ಬೇಕು, ಕೆಲಸನ ಮಾಡಂಗಿಲ್ಲ ಇವ್ರು. ಬಂಗಾರ ಅಂತ ಬಾಳಿ ಬಂದೈತಿ, ಕೆಲಸ ಸರಿಯಾಗಿ ಮಾಡ್ಲಿಕ್ಕೆ ಬಾಳೆಲ್ಲ ಹಾಳಾಗಿ ಹೋಗತಿ. ಆಳುಗಳ ಮ್ಯಾಗ ಬಿಟ್ರೆ ಎಲ್ಲ ಸತ್ಯನಾಶ ಹೋಗ್ಕತಿ. ಏನ್ ಮಾಡೋದು, ಆಳುಗಳು ಒಂದ್ ಹೇಳಿದ ಮಾತು ಕೇಳಂಗಿಲ್ಲ. ಪಗಾರ ಬೇಕು ಬೇಕತ್ತಾರು. ನನ್ನ ಹೇತಿಗೆ ನಮ್ಮ ಮನೆ ತೋಟನ ಇಲ್ಲೇ ನೋಡ್ಕೋತ ಇರತ್ತ ಹೇಳೇನಿ. ಆದ್ರ ಮ್ಯಾಗಿನ ತೋಟಕ್ಕೆ ಹೋಗಿ ಬರ್ತನ ಅಂತೇಳಿ ಹಗಲೆಲ್ಲ ಹಗಲೆಲ್ಲಗ ನನಗೆ ಹೇಳಲಾರ್ದ ಹೊಂಟಾಳೈಕೆ. ಯಾಕೆ ಹೋಗಿ ಹೊಂಟಿರ್ಬೇಕು? ಏನೇ ಆಗಿದ್ರು ಸಲ ಹೋಗೇ ಬರ್ಬೇಕು.
ಏ ಏನ್ ಮಾಡತ್ತೀರ ಅಂದ? ಅಲ್ಲಿ ಗೌಡ್ರು ಬರತ್ತಾರ, ನಾವು ಬರಾಂತ ಎದ್ ನಿಂತಂಗ ಮಾಡೋದು, ಮತ್ ನಾವು ಹೋಗಂತ ಕೊತ್ತ ಬಿಡುದು ನಂಗ.
ಬಾ ಬಾಪ, ಇಲ್ಲಿ ಕೇಳಿ ಅವನ ಕತೆ.
ಇಲ್ಲಿ ಕೇಳಪ್ಪ ಕತಿ.
ಅಲ್ಲೋ ಮರ, ನೀನು ಗೌಡ್ರ ಹತ್ತಾಗ ತಂದು ಹೆಚ್ಚು ಹಚ್ಚಬೇಕಾದ್ರ ಆ ಗೌಡ್ರ ಕೈ ಕಾಲು ಹಿಡ್ಕೊಂಡು ನಿನಗೆ ಕೆಲಸ ಕೊಡಿಸಿ ನಿನ್ನ ತಂದು ಹಚ್ಚಿದ್ವು. ಇವನ್ ಕೇಳಪ್ಪ.
ಹಾ, ಅದೇನೋ ಅಂತಾರಲ್ಲ ಹಂಗಾತ್ರಿ ತೆಗೆದಿದ್ದು.
ಏನ್ ಕೆಲ್ಸಕ್ಕೆ ತಂದ್ ಹಚ್ಚಾರ ಅಂತೇಳಿ ಕೂತ ಬಿಡುದನ?
ನಾನ್ ಮಾಡಕ್ ಮಾಡಕ್ಕಿಲ್ಲ ತೆಗ್ದ.
ಮತ್ ಗೌಡ್ರು ಬಂದು ನಮ್ಮನ್ ಕೇಳ್ತಾರ, ಏನ್ ಹೇಳ್ಬೇಕು ಅವ್ರಿಗೆ?
ಹಾ, ನಿನ್ ಕೇಳ್ತಾರು.
ಎಲ್ರು ಬರ ಹೇಳ್ರಿ, ಕೇಳಿ ಹೇಳ್ರಿ, ಬರೀ ನ್ಯಾಳಿ ಕುಂಡ್ರದು ಮಾತಾಡೋದು ಇದ ಆತ ದಗದ್ ನಿಮ್ದ.
ಏ
ಛೇ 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 ಛೇ,
ಗೌಡ್ರ ಎಲ್ಲಿ ಗೌಡ್ಕಿನ ಇವಂಗ ಒಪ್ಪಿಸಿದಂಗೆ ಕಾಣ್ತಾರತನ್ನ.
ಕರ್ಮ ಬತ್ತಪ್ಪ.
ತಗೋಪ್ಪ, ಗೌಡ್ರು ಬರಾತಾರ, ತಗೋ ಬಡ ಬಡ.
ಏನ್ ಮಾಡ್ತಾನ ಮಾಡ್ತಾನ, ನೀ ನೋಡ್ಕೋತ ನಿಂದ್ರ ಒಂದಂಗಾತ್ ನಮ್ಮಣ.
ಈಗ ನಾ ಮ್ಯಾಲ ಅವನು ಗೌಡ್ಕಿ ಮಾಡಕ್ತಾನು.
ಹಾ,
ಹಾ
ನಿಮಗ್ ಏನ್ ಹೇಳ್ಯಾರ
ಗೊತ್ತಾತ
ಹ್ಮ್
ದಗದ ಆತ್ ಮಾಡ್ರಿ ಅಟ್.
ಗೊತ್ತಾತ ಗೊತ್ತಾತ.
ಪ್ರೀತಿಲೋ ಈಗ ಇವರ ಈಗ ಗೌಡ್ಕಿ ನಮ್ಮ ಮ್ಯಾಲ.
ಹಾ, ಹಿಂಗೈತ ನೀವು ಏನು ಮ್ಯಾಲ ಬರ್ತೈತೋ ದೇವ್ರ.
ಏ ಹೆಚ್ಚಿನ ಹೆಂಗಿದ್ ಎಲ್ಲಿದ್ ಬ ಮ್ಯಾಲ.
ಏ ಛೇ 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 ಛೇ. ಬಾ ಬಾ, ಆದತ್ ಮಾಡ್ಕೋತ ನಿಂದ್ರ ನಮ್ದರ ಏನ ತೆಗದ.
ಏ ತಗೋ ತಗೋ.
ಕೆಟ್ಟ ಕಸಾನೋ ಮರ, ಏನು ಗೊಬ್ರ ಗೊಬ್ರ ಮರ, ಎಲ್ಲಿ ತಂದು ಹಾಕ್ತಾರೆ ಗೊಬ್ಬರ ಆತನ್ನ?
ಏ ಗೊಬ್ಬರ ಭಾಳ ಗೊಬ್ಬ ಗೌಡ್ರ ಗೊಬ್ಬರನ ಅದ, ಭಾಳ ಹೆಚ್ಚಿನ ತರ್ತಾರ ಗೊಬ್ಬರ.
ಹೆಚ್ಚಿನ ತರ್ತಾರ ಕರೆ ನೋಡಿಲಿ, ನಾಟಿಗೆ ಒಣಗಿ ಒಣಗಿ ಹೊಂಟದ ಗೊಬ್ಬರ ಬರ್ತೀವಿ ಕಾವಿಗೆ. ಆತ ಬಡ ಬಡ ಮಾಡ್ರಿ, ಅದು ಗದ್ಲನ ಬೇರೆ ಆಗೈತದ.
ಹಾ ನಿನಗೆ ಹೇಳಿಲ್ಲ ಮಾನ್ಯ, ಅದು ನಡ್ದತ್ತಿ.
ಹಾಂ, ಹಂಗಾಗೈತೆ
ಚೀಸ್ ಚೀಸ್ ಭಾರಿ ನಡ್ದತ್ತಿ ಅದ.
ನೋಡ. ಗೌಡನ ಬಂದು ನೋಡ್ರಿ, ಇವ್ರು ಮನ ಹಾಕ್ತಾರ.
ಎರಡು ಹರಾಣ ಇವ.
ನಾ
ಇರ್ಲಿ ನಡಿಲಿ, ಎರಡು ದಿನ ನಡಿತೈತಿ ನಡಿಲಿ.
ನಮ್ಗೇನು ಮಾಡ್ದೈತಲ್ಲ, ನಮ್ದೇನಪ್ಪ ಡ್ಯೂಟಿ ಮಾಡೋದು,
ಪಗಾರ ತೊಗೊಂಡ್ ಮನೆಗೆ ಹೋಗೋದು.
ಮನೆ ಹೋಗೋದು. ಯಾರು ಹೇಳ್ರಿ ಕೇಳ್ತಾರ ನಮ್ಮ ಮಾತ?
ಏ ಯಾರು ಯಾರು ಕೇಳಂಗಿಲ್ಲ ಈಗ,
ಹ್ಞೂ ಇರ್ಲಿ.
ಮಾಡಿದ್ ಅನುಭವಿಸ್ತಾರು.
ಹಾಂ,
ಏ ಕಲ್ಯ ಮಲ್ಯ, ಏನ್ ಮಾಡತ್ತೀರೋ? ಕಬ್ಬು ನೋಡ್ತಾ ಇದನ್, ಕಬ್ಬು ಒಣಗೈತೆಲ್ಲ. ಗೊಂಜಾಳದಾಗರ ಇಟ್ಟು ಕಸ ಮಾಡ್ರಿ. ಅಲ್ಲಿ ತೆಳಗಿನ ಕಟ್ಟ್ಯಾಗ ಏನೇನಾಗೈತೆ ಗೊತ್ತಿಲ್ಲ. ಆ ನಿಮ್ ಮ್ಯಾಗ ಬಿಟ್ಟು ಕೂತ್ರಿ ಹಿಂಗಾನ? ಆ ನೀರ್ ಬಿಡ್ಬೇಕಂತ ಗೊತ್ತಾಗಿಲ್ಲ.
ಅಲ್ರಿ ಗೌಡ್ತಿ, ಕೊಡದ ಮೂರ್ ತಾಸು ಕರೆಂಟ್ ಕೊಡ್ತಾನ್ರಿ. ನಿಮ್ಮದರ ಕಂಡಾಪಟ್ಟಿ ಬೆಳಿ ಮಾಡ್ಕೊಂಡ್ ಕೂತಾರಿ. ನೀರ್ ಎಲ್ಲಾ ಕಡೆ ಎಲ್ಲ ಹೆಂಗ ಆಯ್ತೈತ್ರಿ. ಈಗ ನೋಡ್ರಿ ಡ್ರಿಪ್ಪಿನ ಪೈಪ್ ತೂತ್ ಬಂದಾಗ್ಯಾವ್ರಿ. ಈಗೆಲ್ಲ ತಿರ್ಗಾಡಿ ಪೈಪ್ ಸುದ್ದಿ ಮಾಡಾತಿದ್ರಿ ಗೌಡ ಗೌಡ್ತಿ ಇದಾರೆ.
ಅಲ್ಲ, ಮೂರ್ ತಾಸ್ ಕರೆಂಟ್ ಇರ್ತಾವ, ಅದ್ರ ನೀರ್ ಹಾಸಿದ್ನೆಲ್ಲ ದಂಡೆ ತ ಕಸ ತಕ್ಕೋಬೇಕಲ್ಲ. ಏನಾರ ಹೇಳಿದ್ರೆ ಏನಾರ ಒಂದ್ ಮಾಡ್ತೀರಿ.
ಮತ್ತೆ ಇಬ್ಬರ ಕೂಡಿ ಹತ್ತಕ್ಕೂ ಎಟ್ಟು ಹಾಸುನ್ರಿ ನೀರ.
ನಮಗೂ ನೀರ್ ಹಾಸಿ ಹಾಸಿ ಸಾಕಾಗೈತ್ರಿ.
ಹಾಂ
ಈ ತೋಟಗನ ಆ ತೋಟ ಹೇಳ್ತೀರಿ, ಆ ತೋಟಗನ ಈ ತೋಟ ಹೇಳ್ತೀರಿ.
ಹಾಂ, ಸುಳ್ಳ ನಿಮ್ಮ ನಿಮ್ಮ ತೆಗೆದು ಬರಾಕ್ತೀವಿ ನಾವು.
ನೋಡ್ರಿ ಒಂದ್ಕೊಂದ್ರ ಡ್ರಿಪ್ಪಿನ ಪೈಪ್ ಸರಿಯಾಗ್ಯದ ಅವ್ನ ತೂತೆಲ್ಲ ಬಂದ್ ಆಗಿಬಿಟ್ಟವ್ರಿ, ಮಣ್ಣು ಸೇರ್ಕೊಂಡವ್ರಿ.
ನಾಲ್ಕು ದಿವಸ ಆತ್ರಿ ಕಸ ತೆಗಿಯಾಕೈತಿ, ಒಂದು ಸಾಲ ದಾಂಡಿಗೆ ಹತ್ತುವಂತ ನಮಗ. ಹಾಂ, ಇನ್ನೊಂದೆರಡು ಆಳು ಕೊಡ್ರಿ ಕೊಡ್ರಿ ಅಂತ ಆಟ್ರಾಗ ತೆಗೀರಿ ಆಟ್ರಾಗ ತೆಗೀರಿ. ಹೆಂಗೆ ತೆಗಿತಾರ್ರಿ ಕಸ? ನೀರು ಹೆಂಗೆ ಬಿಡುದ್ರಿ? ರಾತ್ರಿನೂ ನಾವೇ ಬಿಡುದು, ಹಗಲು ನಾವೇ ಬಿಡ್ದನ್ರಿ.
ಅಲ್ರಿ
ಹೆಂಗೆ ರೀ ಗೌಡ್ತಿ, ನೀವು ಹಂಗೆ ಮಾತಾಡ್ತಿಲ್ಲ, ಗೌಡ್ರು ಬಂದು ಹಂಗೆ ಮಾತಾಡ್ತಾರ. ಗೌಡ್ರು ನಾವು ಒಂದೊತ್ತು ಪಾಡ ತೋರು ಇನ್ನೊಂದು ನಾಲ್ಕು ಕಾಳು ಹರ್ಚಿಕೊಂಡ್ರಿ ಹೇಳ್ತಾರ. ನೀವು ಬಂದು ನಮ್ಗೆ ಕಾಯ್ದೆ ಹಚ್ತೀರಿ. ಹಿಂಗಾದ್ರೆ ಏನೋ ನಾಳಿಂದ ತೆಗೆದ್ಕೊ ಬರಂಗಿಲ್ಲ ಹೋಗ್ರಿ ನಾವು.
ಇಲ್ಲಿ ಕೀಡಿ ನೋಡ್ರಿ ಗೌಡ್ತಿ, ಯಾ ನಮನಿ ಕೀಡಿ ಬಿದ್ದತ್ರಿ. ಅಲ್ರಿ ಗೌಡ್ ಹೇಳಿ ನಾಳೆ ಕೀಡಿ ಔಷಧರ ತಂದು ಕೊಡತ್ ಹೇಳ್ರಿ. ಎಣ್ಣೆ ಹೊಡಿತೀವಿ. ನಿನ್ನೆ ಆ ಕಟ್ಟಿ ನೀರ್ ಹಾಸಿದ್ವಿ.
ಬರೀ ಬರುದು ನಮ್ಮೆಲ್ಲ ಕಾಯ್ದೆ ಮಾಡಿ ಹೋಗುದು ಗೌಡ್ತಿದ್ ಒಟ್ಟು.
ಗೌಡ್ತಿ ಕಾಯ್ದೆ ನಮ್ಮೆಲ್ಲ.
ಹ್ಞೂ.
ಹೋಲ್ಬಿಡ್. ಅಲ್ಲ, ಅವ್ರ ನೀರ್ ಕಸ ಹೇಳ್ತಾರ, ನೀವೇನ್ ಮಾಡಾತ್ರಿ? ಬರ್ರಿ ಅಲ್ಲಿ ಮ್ಯಾಲಿನ ಕಟ್ಟಿಗೆ ನೀರ್ ಹಸಾತ್ರಿ.
ಅವ್ರನ್ನ ಕರ್ಕೊಂಡ್ ಹೋಗ್ರಿ. ನೀವು ಡ್ರಿಪ್ಪಿನ ಪೈಪ್ ಬಂದಾಗ್ಯಾವಲ್ಲ, ಚಾಲೂ ಮಾಡತ್ತೀರಿ, ಕರ್ಕೊಂಡ್ ಹೋಗ್ರಿ ಅವ್ರಿಬ್ರು ಅಲ್ಲಿ. ಇವ್ರು ಏನ್ ದಗದ ಮಾಡನ್ರಿ ಇಲ್ಲಿ, ಅವ್ರನ್ನ ಕರ್ಕೊಂಡ್ ಹೋಗ್ರಿ ಆ ಕಡೆ.
ಅವಕ್ ಏನ್ ಗೊತ್ತಾಕತ್ತೆ ಅಲ್ಲಿ ಕರೆಂಟ್ದಾಗ? ಏನಾರ ಕರೆಂಟ್ ಹಿಡಿದು ಸಾತ್ಗಿತ್ತಾವ, ನೀ ಬಾ ಅಲ್ಲಿ ಕಸ ತೆಗಿತಾರ ಅವ್ರ ಇಲ್ಲೇ.
ಹೋಗ್ರಿ, ಅವ್ರಿಗೆ ಏನ್ ಗೊತ್ತಾಗಲ್ಲ, ಅವ್ರನ್ನ ಕರ್ಕೊಂಡ್ ಹೋಗ್ರಿ ಅಲ್ಲಿ. ಮತ್ ಗೌಡ್ರು ಬಂದ್ರ ಬೈಯಕತ್ತಾರ, ಇವನ್ನೆಲ್ಲ ಸುದ್ದಿ ಮಾಡ್ಬೇಕು.
ಗೌಡ್ರಿಗೆ ನಾ ಹೇಳ್ತೇನ, ಬಾ ಅಂದ್ರ ಒಂದ್ ಮಾತಿ ಬರಾಕ. ಏ ನೀವ್ ಇಲ್ಲೇ ಕಸ ತೆಗಿರೋ, ಬಾ ಅಲ್ಲಿ ಮ್ಯಾಲಿನ ಕಟ್ಟಿ ನೀರ್ ಹಾಸಂತೆ.
ಕಲ್ಲೋಡಿ ಶರಣ ಅವಾಗಂದ್ರ ಬರ್ರಿ ಹೋಗ್ರಿ ಅಂತ ಮಾತಾಡ್ತಾಳ ಗೌಡ್ತಿ. ನಮಗನತ್ಲಿ ಅಲ್ಲಿ ತೆಗಿರೋ ಕಸ ಇಲ್ಲಿ ತೆಗಿರೋ ಕಸ, ಅಲ್ಲಿ ಬಿಡ್ರೋ ನೀರು ಇಲ್ಲಿ ಬಿಡ್ರೋ ನೀರು ಅತ್ತಾಳ.
ಏ ಹೌದು, ಇವ್ರದ್ದು ಏನೋ ಹಕ್ಕಿ ಕತಿನ ಬೇರೆ ಕಾಣಕತೈತಿ. ಅಲ್ಲ, ಇವಂದು ಆಕಿ ಒದರ್ ರೂಪ ಹೋಗಿ ಬಿಟ್ಲು ಇವ.
ಹ್ಞೂ ಒಂದೀಟು ಅಟ ಮ್ಯಾಲ ಮಾತು ಮಾತಾಡ್ದವ, ಅವ್ರ ಹೋಗ್ರಿ ಅವ್ರನ್ನ ಕರ್ಕೊಂಡು ಹೋಗ್ರಿ ಅಂತೇಳಿ.
ಹ್ಞೂ ಏ ಅವಂಗೂ ಅದ ಬೇಕಾಗಿತ್ತು ಕಾಣ್ತತಿ.
ಹಾಂ ಹಾಂ
ಈ ಸುದ್ದಿ ಜರ್ ಎಲ್ಲಾರ ನಮ್ಮ ಗೌಡಗ್ ಗೊತ್ತಾತಂದ್ರ ಹೆಂಗ?
ಹೆಂಗ ಇರತ್ತೆ ಹೆಣ ಕೊಂಡಿರ್ತಾನ.
ಏ ಇದಂತೂ ಗಚ್ಚೆ.
ಬಟ್ ಬಾ ಶರ, ಎಲ್ಲಿ ಹೋಗ್ತಾರ ನೋಡಿ ಬರ
ಏ ನಡಿ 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 ನೋಡ್ ನಡಿ.
ಒಟ್ಟಿಲ್ಲ ಹಿಂದಿಂದ ಹೋಗೋಣ, ಏನಾಕತಿ ಏನಿಲ್ಲ ನೋಡಿಬಿಡು.
ಏ ಇವತ್ತು ನೋಡೇ ಬಿಡ್ ಅವ್ರನ್ನ.
ಎಲ್ಲಿ ಗೌಡ್ರ ಗೌಡ್ರದ ಮಾರಪ್ಪ, ಬಂಗಾರದ ಗೌಡ್ರದಾರಪ್ಪ ದೇವ್ರ ಅಂತವ್ರು.
ಏ ನಮ್ಮ ದೇವ್ರಂತ ಗೌಡ್ರಿ ಚಲೋ ಹೆಣ್ಮಗಳ ಗಂಟ ಬಿದ್ಲಪ್ಪ.
ನೋಡಿ
ಏ ಸಜ್ಜನ ಕಡೆನ ಹೊಂಟಂಗ ಕಾಣ್ತಾರ ಅವ್ರ.
ನೀವು ಮ್ಯಾಲಿನ ತೋಟ ಹೋಗುದಂತೇಳಿ ಇಲ್ಲಿ ಸಡ್ಡಿನ ಕಡೆ
ಹೌದು, ನಾ ಮುಂದರೆ ಮ್ಯಾಲಿನ ತೋಟಕ ಕರೆಂಟ್ ಚಾಲು ಮಾಡೋದು ಅಂತ ಹೇಳ್ಯಾರು. ಈಗ ಮತ್ತೆ ಸಡ್ಡಿನ ಕಡೆ ಹೊಂಟಾರಂದ್ರ ಈ ತರ ಏನು ಐತೆ.
ನಾವು ಕರೆಕ್ಟ್ ಇಲ್ಲ ಸಾಯ್ತೀವತ್ತ
ಹ್ಞೂ ನಡಿ ನೋಡು, ನೋಡಿ ಬಿಡು ನಡಿ.
ಸರ. ನೋಡ್ ನೋಡು ಗೌಡ್ತಿ ಆ ಕಡೆ ಕಡೆ ನೋಡಾಕತ್ತಾಳ.
ಏ ಇದೇ ಮರಿಗೆ ನಿಂದ್ರ ಆ ಕಾಡಿ ಕಡೆ ನೋಡಿ ಇನ್ನು ಒಳಗೆ ಹೋಗಿ ಬಾಗಲಾಗಿ ಕೂತಾರು.
ಚೀ ಚಿಡ್ರ
ಪಿಂಗ್ ಪಿರ್ರ.
ನೋಡ ಜರ್ರಪ್ಪ. ಏ ಭಾಳ ಬಾದ ಅದಾವಪ್ಪ ಹೆಣ್ಮಕ್ಳು.
ಏ ದೇವ್ರಂತ ನಮ್ಮ ಗೌಡ್ರಿಗೆ ಇದಂತದ್ ಗಂಟು ಬಿತ್ತು ಅದನ್ನ.
ಏನು ಮಾರ ನಮಗರ ಏನು ಅಂತ ಅವಂಗಾರ ಬರ್ರಿ ಅಂತಲ್ಲ.
ಅಲ್ಲ, ಇಪ್ಪತ್ತು ವರ್ಷ ಆತ್ ನಾವು ಗೌಡ್ರು ಅಲ್ಲಿ ದುಡಿಯಾಕ್ತಾ ಇದ್ವು. ಅಲ್ಲ, ಗೌಡ್ರ ಮನಿ ಉದ್ದ ಉದ್ಧಾರ ಮಾಡಾಕ್ ಬಂದ್ ಹೆಣ್ಮಗಳ ಹಾಳು ಮಾಡಾಕ್ ಹೊಂಟ್ರಲ್ಲ ಐತಿ.
ನಿನಗೆ ಬ್ಯಾಡ ಅವನ ತೆಗೆದಕ್ಕೆ ಇಲ್ಲಿ ಹಚ್ಚೋದು ಹೇಳಿ ನೀನು ನಾನು ನಿನಗೆ.
ಏನೋ ಒಳ್ಳೆ ಮನುಷ್ಯ ಅಂತ ಹೇಳಿ ಹಚ್ಚಿದೀವಪ್ಪ.
ಮತ್ತೀಗ ನೋಡಿ
ಇವು ಜರ್ ಎಲ್ಲಿ ನಮ್ಮನ್ನು ಚಪ್ಪಲೆ ಬಡ್ದು ಓಡಿಸ್ತಾನಂತ ನಾ ಏನು
ಚಪ್ಪಲಿ ಬಡ ಗೌಡ್ರು ಗೊತ್ತಾರ ನಮ್ಗೆ ಚಂಡ ತೆಗಿತಾನ ಅವ.
ಓಯ್ ನಮ್ಮನ್ನು ಮೊದಲು ಹರ ಅನಿಸ್ಕಿನ್ ಸರ್ ನಡಿ ಏನು.
ಬಾ
ಬಾ ಬಸ್ಸು ಒಳಗ
ಇಲ್ಲೇ ಕರ್ಕೊಂಬಂದ್ರೆ ಇಲ್ಲಿ ತೋಟಕ್ಕೆ ಹೋಗತ್ ಲೈಟ್ ಬರೋ ಟೈಮ್ ಅಂತ ಲೈಟ್ ಬಂದಾವ್ರಿ, ನೀರ್ ಬಿಡೋದತ್ತ ಹೇಳ್ತೀರಿ.
ಬರ್ಲ, ಆಮೇಲೆ ಹೋಗಿ ಬಿಡುವಂತೆ ಕುಂದ್ರ ಬಾ. ನಾಷ್ಟ
ಬ್ಯಾಡ್ರಿ, ನೀರ್ ಲೈಟ್ ಬಂದಾವು, ನೀರ್ ಬಿಡ್ಬೇಕು ಹಚ್ ಕಡೆ. ಇಲ್ಲೇ ಕರ್ಕೊಂಬಂದ್ರಿ ನೀವು
ಬಿಡುವಂತೆ ಅದಾರಲ್ಲ ಅವರು, ಅವ್ರ ಇದಕ್ಕಾಗಿ ನಿನ್ಗೆ ಹಂಗೆ ಹೇಳಿ ಕರ್ಕೊಂಬಂದು ಕುಂದ್ರ ಬಾ, ನಾಷ್ಟ ಮಾಡುವಂತೆ.
ಕುಂಡ್ರದ್ ಬ್ಯಾಡ್ರಿ, ದಗದ್ ಭಾಳ ದಿನ ಅವ್ರು ಇಬ್ರು ಅಲ್ಲಿ ಅದಾರ, ಅಲ್ಲಿ ಹೋಗಿ
ಈಗ ನಾ ಹೇಳಾತನಲ್ಲ ದಗದ ಆಮೇಲೆ ಮಾಡಂತೆ ಕುಂದ್ರ, ಏನ್ ಅರ್ಜೆಂಟ್ ಇಲ್ಲ ದಗದು ಕುಂದ್ರ.
ಗೌಡ್ರು ಬೈತಾರ್ರಿ.
ಗೌಡ್ರಿ ನಾ ಹೇಳ್ತ ಕುಂದ್ರ ನಾಷ್ಟ ಮಾಡಂತೆ. ದ ನಿನ್ ಸಂಬಂಧ ಎಲ್ಲಿ ಇದಕ್ಕಂತ ತರಿಸ್ಕೊಡ್ತಾರ ತರ್ಸಿನಲ್ಲ.
ನಾವು ಊಟ ಮಾಡಿ ಬಂದ್ರಿ ಮನ್ಯಾಗ.
ನನ್ ಸಂಬಂಧ ಒಂದ್ ತುತ್ತನು ಹೋಗಂಗಿಲ್ಲ ನಿನಗ. ಕುಂದ್ರಿ ಇಲ್ಲಿ.
ಹಾಂ,
ಏನ್ ತಿಂದಂಗ್ ಮಾಡತ್ತಿಲ್ಲ ನೀನು, ಹೋಗಿ ಅಲ್ಲಿ ನಿಂತಿ. ಕುಂದ್ರಿ ಇಲ್ಲಿ. ಇಲ್ಲಿ ಹಾಸಿಗೆ ಕುಂದ್ರ ಬಸ್ಸು.
ಬ್ಯಾಡ್ರಿ, ಹಾಸಿಗೆ ಬೇಡ.
ಕುಂದ್ರ ಬಾ ಇಲ್ಲಿ.
ಅಂದ್ರೆ ಹೊಲ್ದಾಗ ಕೆಲಸ ಭಾಳ ಬಂದಾವು, ಗೌಡ್ರಿಗೆ ಗೊತ್ತಾದ್ರ ಬೈತಾರು. ನೀವು ಇಲ್ಲಿ ಬಂದು
ಇಲ್ಲಿ ಕುಂದ್ರ ಬಾ ನೀ ಹಾಸಿಗೆ. ಇಲ್ಲಿ ಹಾಸಿಗೆ ಕುಂದ್ರ ಬಾ. ಹೇಳ.
ಯಾಕ್ರಿ ಗೌಡ್ತೀರ ಒಂಥರ ನಡ್ಕೊಳತ್ತಿರ್ಲಿ ಯಾಕ?
ಏನಂತಾರ ನಡ್ಕೊಳತನ? ಇಷ್ಟು ಮಾಡಿದ್ರು ಅರ್ಥ ಆಗ್ತಿಲ್ಲ ನಿನಗ.
ಇವೆಲ್ಲ ನಮ್ಗೆ ಬ್ಯಾಡ್ರಿ, ದೇವ್ರಂತ ಗೌಡ್ರದಾರು. ಯಾಕೋ ನಿಮ್ಮನ್ನ ನೋಡಂತ ನನಗೆ ಯಾಕೋ ನಮ್ಮನೆ ಸಂಶಯ ಬರಾಕತ್ತೈತಿ. ನೀವ್ ಏನ್ ಮಾಡತ್ತೀರಿ? ಬ್ಯಾಡ್ರಿ ಕೆಲಸ.
ಬಾ ಶರ, ನಡಿ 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 ಪಡಗ್ನ.
ಏ ಶರಣ, ಒಳಗೆ ಹೋಗ್ಯಾರು. ನಾನು ಬಾಗಲ ಹಾಕೊಂಡ್ರ. ಏ, ಬಾಕ್ಲ ಇನ್ನು ಮುಂದೆ ಬಾಗ್ತಾರ ಶರಣ. ಇಲ್ಲ, ಇಕ್ಕಿಲ್ಲ ಬಾಗಲ. ಬಾಕ್ಲ ಹಿಕ್ಕತ್ತಾರ ಶರಣ, ಒಳಗೆ ಹೋಗ್ಯಾರ ಅಂದ್ರೆ. ಏ, ಗೌಡ್ರು ಬಂದ್ರು.
ಅಲ್ಲ, ಇಲ್ಲಿ ನಿಂತವ್ರ ಯಾಕೆ ನನ್ನ ನೋಡಿದ್ರಪ್ಪ ಓಡಿ ಹೋದ್ರು? ಏನ್ ನೋಡಾಕ್ತಿರ್ಬೇಕು? ಸಡ್ನ್ಯಾಗರ ಯಾರು ಇರ್ಬೇಕು? ಅಲ್ಲೇ ಹನಿಕ್ ಹಾಕಾಕ್ತಿರಿ ಅವ್ರು. ನೋಡಿದ್ರ ಆತಗ.
ನಾಷ್ಟ ಮಾಡು.